ಇದರಿಂದ ಅವರಿಗೆ ನಾನು ಪ್ರಭಾರ ಇದ್ದೀನಿ, ಮೇಡಮ್ ಬರ್ತಾರೆ, ನಿಮ್ಗೆ ಏನೋ ಇದ್ರೆ ಇದು ಮಾಡ್ಕೊಳ್ಳಿ. ನಾನು ಡಿ ಸಿ ಆಫೀಸಿಗೆ ಬಂದಿದ್ದೀನಿ.
ಅಲ್ಲಲ್ಲ, ನಿಮ್ಗಿಂತ ಮೊದ್ಲಿದ್ದವ್ರಿಗೆಲ್ಲ ಲೆಟರ್ ಕೊಟ್ಟಿದ್ದಾರೆ. ಒಂದು ತಿಂಗಳ ಹಿಂದೆ ಒಂದು ತಿಂಗಳ ಹಿಂದೆ ಲೆಟರ್ ಕೊಟ್ಟಿದ್ದಾರೆ. ಇವಾಗ ನೀರಿನ ಅವಶ್ಯಕತೆ ಏನಿದೆ ರೈತರಿಗೆ ಅಂತ ನಾವು ಕೇಳ್ತಾ ಇರೋದು ಮೇಡಮ್. ನೀರಿನ ಅವಶ್ಯಕತೆ ಏನಿದೆ? ಕೆರೆಗೆ ನೀರು ತುಂಬಿಸೋಕೆ ಹೋಗಿ ಅಲ್ಲಿ ನೂರಾರು ಎಕರೆ ಮತ್ತೆ ಸಾಕಷ್ಟು ಬೆಳೆ ಹಾನಿ ಆಗೈತೆ.
ಬೇರೆ ಬೆಳೆಗೂ ನೀರು ಬಿಡ್ತಾ ಇಲ್ವಲ್ಲ, ಬೇರೆ ಬೆಳೆ ಬೆಳೆಗೂ ನೀರು ಬಿಟ್ಟವ್ರ ಬೇವು ಕೆರೆಗೆ ಏಟಿಗೆ ತುಂಬಿಸ್ಬೇಕು.
ಅದನ್ನ ಯಾರು ಮಂಜೂರು ಮಾಡ್ಕೊಡ್ತಾರೆ? ಯಾರನ್ನ
ಆಯಿತು, ನಾನು ಆವಾಗ ಸಿ ಕರ್ಸ್ಬಿಟ್ಟು ನೆನ್ನೆ ಇವರು ನಿಮ್ಮ ಇವರು ಮುಖಂಡರು ಇದ್ದರು, ನಾನು ಮಾತಾಡಿದ್ದೀನಿ ಅವ್ರ ಜೊತೆ.
ನೀವೇ ಮಾಡ್ಕೊಳ್ಳೋದ್ರ ನಮ್ಮನ್ನ ಯಾಕೆ ಕರೀತೀರಲ್ಲಿ?
ಹೇಳು ಇಲ್ಲಿ ಒಂದು ಇಪ್ಪತ್ತು ದಿವಸ ನೀರು ನಿಲ್ಲಿಸಿ ಅಂತ ಎಲ್ಲ.
ಈಗಾಗಲೇ ಹಾಳಾಗೋಗಿದೆ, ಆಲ್ರೆಡಿ ತುಂಬ ಹಾಳಾಗೋಗಿದೆ.
ಆಲ್ರೆಡಿ ತುಂಬಿಡಿದೆ ಮೇಡಮ್, ಬೆಳೆ ಆಗಲೇ ಅರ್ಧವಾಗಿದೆ.
ನಿನ್ನೆ ಮೊನ್ನೆಯಿಂದ ಹೆಂಗಸ್ರುಗಳು ಸೀರೆ ಮೇಲ್ಕೊಂಡು ತಲೆ ಕೂತಾ ಇದ್ದಾರೆ, ನೋಡ್ಲಾರ್ದಲ್ಲೇ ಕೂತಾ ಇದ್ದಾರೆ. ಇದಕ್ಕೆ ಅದೇನು ನೀವೇ ವೀಕ್ಷಣೆ ಮಾಡಿ.
ಅದು ಇವ್ರೇನು ಸರ್ಕಾರಿ ಜಾಗದಲ್ಲಿ ಇವರು ಬೆಳೆ ಬೆಳ್ಕೊಂಡಿಲ್ಲ ಮೇಡಮ್, ಖಾತೆ ಜಾಗ ಅವ್ರವ್ರ ಜಾಗದಲ್ಲಿ ಅವ್ರವರು ಕಂದಾಯ ಜಮೀನಲ್ಲಿ ಬೆಳೆ ಬೆಳ್ಕೊಂಡಿದ್ದಾರೆ.
ಕಂದಾಯ ಜಮೀನು ಮೇಡಮ್.
ಇದಕ್ಕೇನು ಅಷ್ಟೆಲ್ಲ ಅಧಿಕ ಅಧಿಕಾರಿಗಳ ಜೊತೆ ಹೋದ್ರು ಅರ್ಜಿ ಕೊಟ್ರು ಇವ್ರು ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಎ ಡಬ್ಲ್ಯೂ ಫೋನ್ ಮಾಡಿದ್ರೆ ಏನಂದ್ರು,
ನಾನು ಕೆರೆ ತುಂಬಿಸ್ಬೇಕು
ಕೆರೆ ತುಂಬೋದು ನಮ್ಮದೇ ಜವಾಬ್ದಾರಿ.
ನನ್ ಕೆರೆ ತುಂಬಿಸೋದು ಮಾತ್ರ ನನ್ನ ಜವಾಬ್ದಾರಿ, ಕೆರೆ ತುಂಬಿಸೋದು ಮಾತ್ರ ನನ್ನ ಜವಾಬ್ದಾರಿ, ಬೆಳೆ ಹಾನಿ ಇನ್ನೊಂದ್ ಇನ್ನೊಂದು ಆದ್ರೆ ಅದು ನನ್ನ ಜವಾಬ್ದಾರಿ ಅಲ್ಲ ಅಂತ ಏನಂದ ಬೇಜವಾಬ್ದಾರಿನ ಉತ್ತರ ಕೊಡ್ತಿದ್ದಾರೆ.
ಯಾರು ಬಂದು ಹೇಳಿದ್ರು ಏನೋ ಹೋದ್ರು ಅದು ನಾವು ಜವಾಬ್ದಾರಿ ಅಲ್ಲ ಅಂತ ಹೇಳ್ತಾರೆ ಅವರು.
ಏನ್ ಹೇಳ್ತಾರೆ ಹೇಳಿ ಇದಕ್ಕೆ?
ಅಲ್ಲ, ನಾನು ಇದನ್ನ ನನ್ನ ದೊಡ್ಡವ್ರ ಗಮನಕ್ಕೆ ತರ್ತೀನಿ.
ಹಿಂದೆ ಬರೋಣ
ನಾನು ನಮ್ಮ ಡಿ ಸಿ ಅವರು ಇದ್ದಾರೆ, ಡಿ ಸಿ ಅವರು ಇದ್ದಾರೆ.
ಬರೋಣ ಹಿಂದೆ ಒಂಚೂರು
ನಾನು ನಿನ್ನೆ ಎ ಡಬ್ಲ್ಯೂ ಅವ್ರಿಗೆ ಫೋನ್ ಮಾಡಿ ಮಾತಾಡಿದ್ದೀನಿ.
ಸಾಕ ಎಳೀತದ.
ಅವ್ರು ಏನು ಡೈರೆಕ್ಷನ್ಸ್ ಕೊಡ್ತಾರೆ ಅದ್ರ ಮೇಲೆ ನಾವು ನಿಮಗೆ ಏನಾದರೂ ಒಂದು ಹೇಳ್ಬೋದು.
ಎಲ್ಲ ಆದ್ಮೇಲೆ ಏನ್ ಮೇಡಮ್,
ಅಲ್ಲಲ್ಲ, ನೀವು ಇಷ್ಟು ಡೈರೆಕ್ಷನ್ ಕೊಡೋ ಅಷ್ಟೊತ್ತಿಗೆ ಎಲ್ಲ ಮುಳುಗೋಯ್ತದೆ,
ಡಿಸಿಷನ್ ಆಗೋಷ್ಟೆಲ್ಲ ಹೊಂಟೇನಲ್ಲ ಮೇಡಮ್.
ಇಲ್ಲ, ನಾನು ಅಲ್ಲ, ನಾನು ನೆನ್ನೆನೂ
ಮುಳುಗೋಗಿ. ಹೌದು,
ಮೇಡಮ್, ಈಗ ಸೆವೆಂಟಿ ಫೈವ್ ಪರ್ಸೆಂಟ್ ಹೋಗಿದೆ ಮೇಡಮ್,
ಮಾತಾಡಿದ್ದೀನಿ.
ಮೇಡಮ್ ಆಯ್ತು.
ಸೆವೆಂಟಿ ಪರ್ಸೆಂಟ್ ಹೋಗ್ಬಿಟ್ಟಿದೆ, ಇನ್ನೂ ಟ್ವೆಂಟಿ ಫೈವ್ ಪರ್ಸೆಂಟ್ ಮಾತ್ರ ಇದೆ.
ಈಗ ನೀವೇ ಹೇಳ್ತಾ ಇದ್ದೀರಾ ನೀರು ಬಂದೋಗಿದೆ ಅಂತ.
ಹೌದು,
ನೆನ್ನೆನೂ ನಾನು ಮಾತಾಡಿದ್ದೀನಿ. ಈಗ ನಾನು ಪತ್ರನೂ ಬರಿತೀನಿ. ಅವ್ರು ಇವ್ರಿಗೆ ಎ ಡಬ್ಲ್ಯೂಗೆ ನಾನು ನೆನ್ನೆ ಮಾತಾಡಿ ಆಯಿತು. ಈಗ ಒಂದ್ಸತಿ ನಮ್ಮ ಮೇಲಾಧಿಕಾರಿಗಳ ಗಮನಕ್ಕೆ ತರ್ತೀನಿ. ಈಗ ಅವ್ರಿಗೆ ಅಲ್ಲಿ ಇಲ್ಲಿ ಏನಾಗಿದೆ ನಾನು ಡಿಸಿಷನ್ ಕೊಡೋಕ್ಕಾಗಲ್ಲ ಅಲ್ವಾ? ತಂದು ತಮಗೆ ಏನು ಇದು ಆಗ್ಬೇಕು ನಾನು ಮಾಡ್ತೀನಿ.
ಇಲ್ಲ ಇಲ್ಲ, ಒಂಚೂರು ಅವ್ರಿಗೆ ಬರೀ ಮಾತಾಡೋದಾಗಲ್ಲ, ಅವ್ರ ಬೆಳೆ ನಾಶ ಆಗಿದೆ, ಪರಿಹಾರನೂ ಕೊಡಿಸ್ಬೇಕು ನೀವು.
ಅದು ಒಂದು ಕೆಲಸ ಮಾಡಿ ಇವಾಗ ಎ ಡಬ್ಲ್ಯೂ ಎಲ್ ಕರ್ಸ್ಬಿಡಿ. ಈಗ ನಾವು R M C rate R M C rate ಏನಂತ ಅದು ಕೇಳಿದ್ವಿ, ಲೆಟ್ರಲ್ಲಿ ಬರ್ಕೊಟ್ಟಿದ್ದೀವಿ.
ಇವಾಗ ಎಪ್ಪತ್ತೈದು ಪರ್ಸೆಂಟ್ ಎಂಬತ್ತು ಪರ್ಸೆಂಟ್ ಬೆಳೆ ಹೋಗಿದೆ ಅಲ್ಲಿ.
ಅವ್ರನ್ನ ಇಲ್ಲಿ ಬರೀ ಕೇಳ್ಬಿಡಿ, ಪಾಣಿಗಳು ಕೊಡಿ, ಲೋ ಮಾಡೋ ಮಾಡ್ಬಿಟ್ಟವ್ರೆ, ಬೆಳೆ ಮಾಡ್ಬಿಟ್ಟವ್ರೆ ಅಂತ ಅವ್ರು ಎಲ್ಲ ಕಡೆ ಉಡಾಪೆ ಮಾತಾಡ್ತಿದ್ರು. ಅವ್ರನ್ನ ಬರೀ ಕೇಳ್ಬಿಡಿ ಇವಾಗ ಇಲ್ಲಿಗೆ ಎಲ್ಲ ಪಾಣಿ ಕೊಡ್ತೀವಿ, ನಮ್ಗೆ R M C rate fix ಮಾಡ್ತಾರ, ಫಿಕ್ಸ್ ಮಾಡಲ್ಲ ಕೇಳ್ಬೇಡ ನಮಗೆ.
ಅವ್ರಿಗೆ ಬೆಳೆ ಪರಿಹಾರ ಏನ್ ನಾಶ ಆಗಿದೆ, ಬೆಳೆ ಪರಿಹಾರ ಕೊಡಕ್ಕೆ.
ಈಗ R M C government rate ಐತಲ್ಲ ಮೇಡಮ್, ನಾಲ್ಕು ಸಾವಿರದ ಇನ್ನೂರು ರೂಪಾಯಿ ಹೋದ್ ಸರಿ ಇತ್ತು. ಈಗ ಏನ್ ರೇಟ್ ಫಿಕ್ಸ್ ಮಾಡ್ತಾರೆ ಈ ಸರಿ ಗೊತ್ತಿಲ್ಲ. ಆ ರೇಟ್ ಇವರೇ ತಾನೇ ನಾಶ ಮಾಡ್ತಾ ಇರೋದು ಅಧಿಕಾರಿಗಳಿಂದ. ಆಲ್ರೆಡಿ ಎ ಡಬಲ್ ಇಂದ ಸಮಸ್ಯೆ ಐತೆ, ಅದು ಲೆಟರ್ ಕೊಟ್ಟರು ತಲೆ ಕೆಡಿಸ್ಕೊತಾ ಇಲ್ಲ.
ಪ್ರಕೃತಿ ವಿಕೋಪದಿಂದ ಹೋಗಿದ್ರೆ ನಾವು ಕೇಳ್ತಿರ್ಲಿಲ್ಲ.
ಹೌದು,
ಅಲ್ಲಲ್ಲ, ಮನುಷ್ಯರು ಮಾಡ್ತಿರೋ ಕೆಲಸಗಳು ಇವು.
ಇದು ತಾವಾಗಿ ಅವರೇ ಅವರೇ ಮಾಡ್ತಾ ಇರೋದಂತ ತಪ್ಪಿದ್ದು.
ಹ್ಮ್
ನಾವು ಇಷ್ಟೆಲ್ಲ ಮಾಡಿದ್ರು, ಇಷ್ಟೆಲ್ಲ ಪತ್ರ ಕೊಟ್ಟರು, ಇಷ್ಟೆಲ್ಲ ಇಪ್ಪತ್ತು ನಾವು ಹೇಳಿದ್ರು ಮತ್ತು ನಿರ್ಲಕ್ಷ್ಯ. ಊರೇ ಹೋಗ್ಲಿ ಕೇರಿ ಹೋಗ್ಲಿ ನೀರು ಬಿಡೋದು ಅಷ್ಟೇ ನಮ್ಮ ಜವಾಬ್ದಾರಿ ಅಂತ ಹೇಳ್ತಾರೆ ಹೊರತು ಇವ್ರದ್ದು ಏನು ಎತ್ತ ಅನ್ನೋದು ಸ್ವಲ್ಪ ನಾವು ಆಲೋಚನೆ ಮಾಡೋ ಶಕ್ತಿ ಇಲ್ಲ ಅವ್ರ ರೈತರ ಬಗ್ಗೆ.
ಯಾರೋ ಹತ್ತು ಜನ ಕೆರೆಗೆ ಮೀನ್ ಬಿಟ್ಕೊಂಡವ್ರು ಕೊಡ್ತಾ ಇದ್ದಾರೆ.
ಈಗ ಎ ಡಬಲ್ ಇ ಫೋನ್ ಮಾಡಿ ಮೇಡಮ್,
ಇಲ್ಲಿ ರೈತರ ಬೆಳೆ ಹಾಳಾಗಿದೆ.
ಬರಕ್ ಕೇಳ್ಬಿಡಿ ಈಗ ಎಲ್ಲರೂ ಪಾಣಿಗಳು
ಈಗ ಮಾಡಿ, ಈಗ
ನಾನು ಪ್ರಭಾರ, ನನ್ನ ನಂಬರ್ ಇಲ್ಲ
ಪರವಾಗಿಲ್ಲ, ನಂಬರ್ ಕೊಡ್ತೀನಿ, ನಂಬರ್ ಕೊಡ್ತೀನಿ ಮಾಡಿ.
ಅಂದ್ರೆ ಎಲ್ಲರೂ ಪಾಣಿ ತಂದಿದ್ದೀವಿ ಮೇಡಮ್ ಆಲ್ರೆಡಿ.
ಒಂದು ನಿಮಿಷ ಇರಿ, nine eight four five two double one three double seven.
ಈಗ
ಅವರು ಬನ್ನಿ.
ಅಲ್ಲಲ್ಲ, ಒಂದ್ಸಲ ಇಲ್ಲಿ ಮಾತಾಡಿ ಮೇಡಮ್, ಲೈವ್ ಹೋಗ್ತಿದೆ, ಜನ ನೋಡ್ಬೇಕು ಒಂದ್ ಸ್ವಲ್ಪ ಈಗ ಅವ್ಯವಸ್ಥೆನ.
ನೀರು ಬಿಡೋದು ಮಾತ್ರ ಅವ್ರ ಜವಾಬ್ದಾರಿ ಅಂತ ಸರ್. ಗೊತ್ತಲ್ಲ ಬಿಡಿ, ಗೊತ್ತಿದೆ, ನಾವು ಮಾತಾಡ್ದೋ.
ಆಯಿತು, ಈಗ ನಾವು ಮೇಲ್ಗಡೆ ಅವರಿಗೆ ಫಸ್ಟ್ ನಾನು ಚರ್ಚೆ ಮುಗಿಸಿ ನೀವು ಎಲ್ಲರೂ ಬಂದು ವಿಸಿಟ್ ಮಾಡಿ
ಮಾತಾಡಿ ಮೇಡಮ್.
ರವಿ ಅವರೇ, ಹಲೋ ರವಿ ಅವರೇ, ನಾನು ಕುಣಿಗಲ್ ತಹಶೀಲ್ದಾರು. ಈಗ ನೀವು ನೀರು ಬಿಟ್ಟಿದ್ದೀರಾ ಅಂತ ಹೇಳಿ ಜನ ಇಲ್ಲಿ ಬಂದು ಸ್ಟ್ರೈಕ್ ಮಾಡ್ತಾ ಇದ್ದಾರೆ.
ಅದು ಸರ್ ವಾಪಸ್ ಬಂದ್ಬಿಟ್ಟು
ಅದಕ್ಕೆ ನೀವು ಖುದ್ದು ಸ್ವಲ್ಪ ಮಾತಾಡಿ. ಹಾಂ ಹಾಂ ಕಳಿಸ್ಕೊಡಿ. ಮತ್ತು ಇದು ಹೈಯರ್ ಆಫೀಸರ್ಸ್ ಹತ್ರ ಮಾತಾಡ್ಬಿಟ್ಟು ಇದಕ್ಕೆ ಏನು ಸೊಲ್ಯೂಷನ್ ಅಂತ ನೀವು ಇದು ಮಾಡಬೇಕಾಗುತ್ತೆ.
ಈಗ ನೀರಿನ ಅವಶ್ಯಕತೆ ಏನಿದೆ ಹೇಳಿ ಮೇಡಮ್. ಈ ಈ ಸಂದರ್ಭದಲ್ಲಿ ಈಗಿನ ಪರಿಸ್ಥಿತಿ ನೀರಿನ ಅವಶ್ಯಕತೆ ಏನಿದೆ?
ಮೇಡಮ್, ಅವರು ಕೆರೆ ಬಿಡ್ಕೊಳ್ಳಿ, ಕಂದಾಯ ಜಮೀನು ಬಿಡಂಗಿಲ್ಲ ನಮಗೆ.
ಹಾ,
ಅವ್ನು ಕೆರೆಗೆಲ್ಲ ತುಂಬ್ಕೊಂಡು ಏನಾರ ಮಾಡ್ಕೊಳ್ಳೋದು ನಮ್ಗೆ ಸಂಬಂಧ ಇಲ್ಲ ವಿಷಯ.
ಕೋಡಿ ಹೈಟ್ ಮಾಡೋರು ಮೇಡಮ್, ಹಿಂದಕ್ಕೆಲ್ಲ ಒತ್ತಿಸ್ತಾ ಕೋಡಿ ಹೈಟ್ ಮಾಡೋರು ಈ ಸಲ.
ಕಂದಾಯ ಭೂಮಿಗೆ ಒಂದು ಲೀಟ್ರ್ ಬರಬಾರ್ದು. ಅವ್ನು ಬಿಡ್ತೀನಿ ಬಿಡ್ತೀನಿ ಅಂತ ಹೇಳ್ತಾನೆ ಎರಡವಲೆ ಕಂದಾಯ ಕೆರೆ ಬಿಡ್ಕೊಳ್ಳಿ ಅವನು.
ಮೇಡಮ್, ಇವಾಗ ಒಂದು ಎಕರೆಗೆ ಒಂದು ಐವತ್ತು ಸಾವಿರ ಖರ್ಚು ಬರುತ್ತೆ ರೈತನಿಗೆ.
ಚೆನ್ನಯ್ಯವರೇ, ಅದು ಬೆಳೆ ಇದಾಗಿರೋದು ಫೋಟೋ ಇದ್ರೆ ಕಳಿಸಿ, ಫೋಟೋ
ಎಲ್ಲ ಲೇಡೀಸ್ ಎಲ್ಲ ತೆನೆ ಕೊಯ್ಯಕ್ಕೆ ಒಂದು ಬುಟ್ಟಿ ಕೊಯ್ಕೊಂಡು ಒಂದು ತಿಂಗಳು ಬಿಡೋದು ಮಾಡ್ತಾರೆ.
ಬಂದು ಅಬ್ಸರ್ವ್ ಮಾಡಿ ಅಬ್ಸರ್ವ್ ಮಾಡಿ ಅಂತ ಹೇಳಿ ಮೇಡಮ್.
ಈ ತರ ಸಮಸ್ಯೆ.
ಎರಡೇ ಬಂದು ಸ್ಪಾಟ್ ಬಂದ್ಬಿಟ್ಟೆ.
ಬೇಕಾದ್ರೆ ಸ್ಪಾಟ್ ಹೋಗ್ಬಿಡೋಣ ಬನ್ನಿ, ಈಗಲೇ ಸ್ಪಾಟ್ ಹೋಗ್ಬಿಡೋಣ. ಆಲ್ರೆಡಿ ನೀವೇ ಸ್ಪಾಟ್ ನೋಡಿ ಹೆಂಗ್ ಮಾಡ್ತಾವ್ರೆ ಅಂತ.
ಜನ ತೆನೆ ಕುಯ್ತವ್ರೆ ಮೇಡಮ್, ಲೇಡೀಸ್ ಎಲ್ಲ ತೆನೆ ಕುಯ್ತವ್ರೆ.
ಆರು ತಿಂಗಳಿಂದ ದುಡ್ಡು ಇದು ಬೆಳೆದು ದುಡ್ಡು ನೀರಲ್ಲಿ ಹೋಮ ಮಾಡಕ್ಕೆ ಇದು ಮಾಡಿರೋದು. ಯಾರೋ ಇದು ಮೀನು ಮೀನು ಸಾಕೋರ್ಗೆ ಏನು ಕಮಿಷನ್ ಇಟ್ಕೊಂಡಿರೋದು
ನೀರು ತುಂಬಿರೋ
ನೋಡಿ ಮೇಡಮ್, ರಾಗಿ ಯಾವ ಥರ ಆಗಿದೆ ಅಂತ.
ಇದರ ಕಟ್ಕತ್ತವ್ರು ಆದ್ರೂ ಕುಯ್ಯಕ್ಕಾಗ್ತದೆ.
ಸ್ಪಾಟ್ ವಿಸಿಟ್ ಮಾಡಿ ಮೇಡಮ್. ಈಗ ಬರ್ದಿ ಈಗ ಬಂದ್ರೆ ನಮ್ಮ ಜೊತೆ ಬಂದು ಚೆನ್ನಾಗಿರುತ್ತೆ. ಸರಿ, ಆಯ್ತು.
ಜೊತೆಲಿ ಹೋಗೋಣ ನೋಡ್ರಿ.
ಹಾಂ, ಒಳ್ಳೇದು ಸರ್.